ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ನೇತೃತ್ವ ಶ್ರೀ ಶ್ರೀಧರ್ ತಂಡ, ಶ್ರೀಮತಿ ಮಮತಾ ಪಿಎಸ್ಐ ಎಂ, ನ್ಯೂಟನ್ ಗ್ರಾಮರ್ ಶಾಲೆ, ಮಹಮ್ಮದ್ ಮಾಜ್. ಸಚಿವರಿಂದ ಪಥಸಂಚಲನ ಆರಂಭಿಸಿ ರಾಷ್ಟ್ರಧ್ವಜಕ್ಕೆ ಮತ್ತು ಇದ್ದು ಕವಾಯತು ದಂಡನಾಯಕರು ತಮ್ಮ ಸ್ವಸ್ಥಾನಕ್ಕೆ ಆಗಮಿಸಿ ಕವ- ಇದೀಗ ತಮ್ಮ ಮುಂದೆ ಸಾಗುತ್ತಿರುವ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ. ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ಶ್ರೀ ಶ್ರೀಧರ್ ಆರ್ ಎಸ್ ಐರವರ ನೇತೃತ್ವ. ನೇತೃತ್ವ ಶ್ರೀ ಪುನೀತ್ ಆರ್ ಪಿ ಐ. ಜಿಲ್ಲಾ ಮಹಿಳಾ ಪೊಲೀಸ್ ತಂಡ ನೇತೃತ್ವ ಶ್ರೀಮತಿ ಮಮತಾ. ಅರಣ್ಯ ಇಲಾಖೆಯ ತಂಡ ನೇತೃತ್ವ ಶ್ರೀ ಅವಿನಾಶ್ ಕೆಆರ್. ಜಿಲ್ಲಾ ಗೃಹ ರಕ್ಷಕ ದಳ, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್, ಅರುಣೋದಯ ಶಾಲೆ ಬಾಗೇಪಲ್ಲಿ ನೇತೃತ್ವ ಅಪ್ಸಾ ಪ್ರೌಢಶಾಲೆ ಚಿಕ್ಕಬಳ್ಳಾಪುರ ನೇತೃತ್ವ ಕುಮಾರಿ ಮೌಲ್ಯ ಎಂ. ನ್ಯೂಟನ್ ಗ್ರಾಮರ್ ಶಾಲೆ ಚಿಕ್ಕಬಳ್ಳಾಪುರ ನೇತೃತ್ವ ಮಹಮ್ಮದ್ ಮಾಸ್. ಪ್ರೌಢಶಾಲೆ ವಾಪಸಂದ್ರ ಚಿಕ್ಕಬಳ್ಳಾಪುರ ನಗರ ನೇತೃತ್ವ ಸಿ ಶಾಲೆ ಚಿಕ್ಕಬಳ್ಳಾಪುರ ನೇತೃತ್ವ ಅಜಯ್ ನಾಯಕ್ ಆರ್. ಗುಡ್ ಶೆಫರ್ಡ್ ಶಾಲೆ, ಪೂರ್ಣ ಪ್ರಜ್ಞಾ ಪ್ರೌಢಶಾಲೆ ಚಿಕ್ಕಬಳ್ಳಾಪುರ ನೇತೃತ್ವ ಕುಮಾರಿ ಗಗನಶ್ರೀ. ಪ್ರಕೃತಿ ವಿದ್ಯಾನಿಕೇತನ ಚಿಕ್ಕಬಳ್ಳಾಪುರ ನೇತೃತ್ವ ವೇಲಾಂಗಣಿ ಮಾತಾ ಶಾಲೆ ಚಿಕ್ಕಬಳ್ಳಾಪುರ ನೇತೃತ್ವ ಶ್ರೀ ಅರುಣ್ ಕುಮಾರ್. White corner Kumari Dhanushree.